ಕೆ ಎನ್ ರಾಜಣ್ಣವರು ರಾಜೀನಾಮೆ ನೀಡಿದ್ದಾರೆ ಸಚಿವರು.
ಕೆಎನ್.ರಾಜಣ್ಣ ಅವರು ಈಗಾಗಲೇ ಮೊದಲೇ ಹೇಳಿದರು, ನನ್ನನ್ನು ಮಂತ್ರಿಗಿರಿಯಿಂದ ಬಿಡುಗಡೆ ಮಾಡಿ ಅಂತೇಳಿ ಹೇಳಿದರು. ಅದರಿಂದ ಅವ್ರನ್ನ ಸರ್ಕಾರ ಬಿಡುಗಡೆ ಮಾಡಿದೆ ಅಷ್ಟೇ.
ರಾಜ್ ರಾಜ್
ಮುಖ್ಯಮಂತ್ರಿಗಳು ಅವರ ಸ್ವಇಚ್ಛೆಯಿಂದ ಬಿಡುಗಡೆ ಆಗಿರೋದು, ಯಾರನ್ನೂ ಏನು ವಜಾ ಮಾಡಿಲ್ಲ ಅವ್ರನ್ನ. ಅವರು ಹಿರಿಯ ಸಚಿವರಿದ್ದಾರೆ, ಅವ್ರ ಬಗ್ಗೆ ಗೌರವ ಇದೆ. ಅವರು ಅವರೇ ಸ್ವಇಚ್ಛೆಯಿಂದ ನನಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ, ದಯಮಾಡಿ ನನ್ನ ಬಿಡುಗಡೆ ಮಾಡಿ ಅಂತ ಕೇಳಿದರು ಮುಖ್ಯಮಂತ್ರಿಗಳನ್ನ. ಅದರಿಂದ ಬಿಡುಗಡೆ ಮಾಡಿದ್ದಾರೆ.
ರಾಜಣ್ಣ ರಾಜೀನಾಮೆ ಹಿಂದೆ ಡಿ ಕೆ ಶಿವಕುಮಾರ್ ಕೈ ಕೈವಾಡ ಆರ್ ಅಶೋಕ್ ಅಶೋಕ್
ಅದು ನೀವು ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಬೇಕು.
ಆರ್ ಅಶೋಕ್ ಹೇಳಿರೋದು.
ಆರ್ ಅಶೋಕ್ ಅವರು ಪಾಪ ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ ಅವ್ರಿಗೆ, ವಿರೋಧ ಪಕ್ಷದ ಕೆಲಸ ಮಾಡೋದು ಬಿಟ್ಬಿಟ್ಟು ಇವೆಲ್ಲ ತರಲೆ ಚಿಕ್ಕಿತಾಪತಿ ಮಾಡ್ಕೊಂಡು ತಿರುಗ್ತಾವ್ರೆ ಅಷ್ಟೇ. ಆ
ರಾಜಣ್ಣ ಅವ್ರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಕಾರಣ ಏನು, ಹಿನ್ನೆಲೆ ಏನು?
ಅವರೇ ನನಗೆ ಬೇಡ ಆಯ್ತಾ ಎಲ್ಲ ಕೆಲಸ ಮಾಡೋದಕ್ಕೆ, ನನಗೆ ಇದರಿಂದ ಮುಕ್ತಿ ಕೊಡಿ ಅಂತ ಹೇಳಿ ಅವರೇ ಕೇಳ್ಕೊಂಡಿದ್ರು, ಅದರಂತೆ ಮುಕ್ತಿ ಕೊಟ್ಟಿದ್ದಾರೆ.
ಇವತ್ತು ಜನಸ್ಪಂದನ ಸಭೆ ಸಭೆ ನಡೀತು, ಏನೆಲ್ಲ ಸಮಸ್ಯೆ ಬಂತು?
ಎಲ್ಲ ಪತ್ರಿಕೆಯವರೇ ಕೂತಿದ್ರಿ ಒತ್ತಡದಿಂದ ಸಾಯಂಕಾಲ ತನಕ ಎಲ್ಲ ನೋಡಿದ್ದೀರಾ, ನೀವೇ ಬರ್ದ್ಬಿಡಿ ಅದೇನೇನಿತ್ತು ಅಂತ.
ಅಧಿಕಾರಿಗಳಿಗೆ ಏನು ಸೂಚನೆ ಕೊಟ್ರ, ಏನು ಗಡುವು?
ಏನು ಸೂಚನೆ, ಎಲ್ಲ ಕೆಲಸ ಮಾಡಿಸಿ ಅಂತ ಕೂತಿದ್ದೀವಿ. ಇಲ್ಲಿ ಏನು ಗೊತ್ತಾ, ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳೇ ಜಾಸ್ತಿ ಬರೋದಿಲ್ಲಿ. ಕಾನೂನುಬದ್ಧವಾಗಿರೋ ಕೆಲಸಗಳು ಆಟೋಮೆಟಿಕ್ಕಾಗಿ ಆಗ್ತದೆ. ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಇರೋಂಥ ಕೆಲಸಗಳೇ ಇಲ್ಲಿ ಬರೋದು. ಅದರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇದೆ.